Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಸೊ ಇವಾಗ ತಾನೇ ಕೆಲಸ ಎಲ್ಲ ಮುಗೀತು. ಕೆಲಸ ಅಂದರೆ ಟಿಫನ್ ಕೆಲಸ ಆಯಿತು. ಇವತ್ತು ಫುಲ್ ಎಲ್ಲ ಲೇಟ್ ಲೇಟು, ಏನು ಮಾಡೋಕ್ಕೂ ಕೂಡ ಮನಸ್ಸಾಗ್ತಾ ಇಲ್ಲ. ಹಾಗೆ ಪೂಜೆ ಕೂಡ ಆಯಿತು ನೋಡಿ. ಇವತ್ತು ಯಾವ ರೀತಿ ಪೂಜೆ ಮಾಡ್ತೀನಿ ಅಂತ ಹೇಳಿ ತೋರಿಸ್ತೀನಿ ನೋಡಿ. ಈ ರೀತಿ ಸಿಂಪಲಾಗಿ ಇವತ್ತು ಪೂಜೆನ ಮಾಡಿದ್ದೀವಿ. ತುಳಸಿ ದಳ ಹಾಗೆ ಹೂವನ್ನ ಇಟ್ಬಿಟ್ಟು ಪೂಜೆ ಮಾಡಿದ್ದಾಯಿತು. ಹಾಗೆ ಹಾಗೆ ಟಿಫನ್ ಇವತ್ತು ದೋಸೆ ಮಾಡಿದೆ. ದೋಸೆ ತಿಂದು ಕೆಲಸನ ಸ್ಟಾರ್ಟ್ ಮಾಡಿಕೊಂಡೆ. ಯಾಕೋ ಗೊತ್ತಿಲ್ಲ, ತುಂಬ ಬೇಜಾರು. ನಿನ್ನೆಯಿಂದನೂ ಕೂಡ ಅಜಯ್ಗೆ ಹುಷಾರಿಲ್ಲ, ಹಾಗಾಗಿ ಸ್ವಲ್ಪ ಬೇಜಾರು. ಅವನಿಗೆ ಸ್ಕೂಲಿಗೆ ಕೂಡ ಇವತ್ತು ಕಳಿಸಿಲ್ಲ. ಇವತ್ತು ಸೋಮವಾರ ಅಲ್ವಾ, ಸೊ ಸೋಮವಾರ ಆದರೂ ಕೂಡ ಅವನಿಗೆ ಸ್ಕೂಲಿಗೆ ಕಳಿಸಿಲ್ಲ. ನಿನ್ನೆ ನೈಟು ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ಇಂಜೆಕ್ಷನ್ ಮಾಡಿಸ್ಕೊಂಬಂದೆ. ಇವಾಗ ಅವ್ನು ಮಲ್ಕೊಂಡು ಟಿವಿ ನೋಡ್ತಾ ಮಲ್ಕೊಂಡಿದ್ದಾನೆ. ಬಾರಮ್ಮ, ನೋಡ್ರಿ ಬಂದ. ಇನ್ನೂ ಸ್ವಲ್ಪ ಸುಡ್ತಾ ಆಯ್ತು ಅವನಿಗೆ ಜ್ವರ. ಓಡಾಡ್ಬೇಡ ಆ ಕಡೆ ಈ ಕಡೆ, ಸ್ವಲ್ಪ ಹೊತ್ತು ಮಲ್ಕ. ಗುಳಿಗೆ ನುಂಗಿದೆಯಲ್ಲ? ಹಾಂ, ಗುಳಿಗೆ ನುಂಗಿದೀ ತಾನೆ? ಗುಳಿಗೆ ನುಂಗಿದೆಯಲ್ಲ, ಮಲ್ಕೋಬೇಕು, ರೆಸ್ಟ್ ಮಾಡಬೇಕು. ಓ, ಗುಳಿಗೆ ನುಂಗ್ಸಿದ್ದೀನಿ, ಇವಾಗ ತಾನೇ ಗುಳಿಗೆ ನುಂಗಿದ್ದಾನೆ. ಅವ್ನು ಸ್ವಲ್ಪ ರೆಸ್ಟ್ ಮಾಡಬೇಕು. ಮತ್ತು ನೈಟ್ ಫುಲ್ಲು ನಿದ್ದೆ ಅಂತೂ ಇಲ್ಲ, ಯಾಕಂದರೆ ಅವ್ನಿಗೆ ಹುಷಾರಿರ್ಲಿಲ್ಲಲ್ಲ, ತುಂಬ ಸುಡ್ತಾಯಿತ್ತು ಹಣೆ ಎಲ್ಲ. ಹಾಗಾಗಿ ಎಚ್ಚರವಾಗಿ ಇದ್ಕೊಂಡು ಅವನ್ನ ನೋಡಿಕೊಂಡು ಅವನ್ನ ನೋಡೋದೇ ಎಲ್ಲ ಕೆಲಸ ಆಯಿತು ನಂದು. ಸೊ ಇವಾಗ ಅಂದರೆ ಸ್ವಲ್ಪ ಲೇಟಾಗೆ ಎದ್ದೆ ಇವತ್ತು. ಲೇಟಾಗಿ ಎದ್ಬಿಟ್ಟು ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿದ್ದು. ಪೂಜೆ ಕೂಡ ಇವತ್ತು ಲೇಟಾಗೆ ಆಯಿತು. ಎಲ್ಲ ಕೂಡ ಇವತ್ತು ಲೇಟ್ ಲೇಟಾಗಿ ನಡೀತಾ ಇದೆ. ಸೊ ನಮ್ಮ ಮನೆಯವ್ರು ಕೂಡ ಇವಾಗ ಕೆಲ್ಸಕ್ಕೆ ಹೋದರು. ನಾನೀಗ ವ್ಲಾಗ್ನ ಮಾಡ್ತಾ ಇದ್ದೀನಿ ನೋಡಿ. ಫುಲ್ ಹರಡ್ಕೊಂಡ್ಬಿಟ್ಟಿದೆ, ಇದೆಲ್ಲ ತೆಗ್ದಿಕ್ಬೇಕೀಗ. ಅಡುಗೆ ಎಲ್ಲ ಮಾಡಿದ್ನಲ್ವ, ಸೊ ಎಲ್ಲ ಹರಡ್ಕೊಂಡ್ಬಿಟ್ಟಿದೆ ನೋಡಿ. ಇದು ದೋಸೆ ಇತ್ತು, ಇನ್ನೂ ಕೂಡ ಹಂಗೆ ಇಷ್ಟೊಂದು ದೋಸೆ ಇಟ್ಟು ಉಳಿದಿದೆ. ಆಮೇಲೆ ಇದು ಚಟ್ನಿ ಒಗ್ಗರಣೆ ಮಾಡಿಕ್ಕಿದ್ದೀನಿ. ಅದಾದಮೇಲೆ ಇದು ಪಲ್ಯ. ಇವಾಗ ತಾನೇ ತಿಂದ. ಅಜ್ಜು ದೋಸೆ ಹಾಕ್ಕೊಡ್ಲ ಇನ್ನೊಂದು? ಹಾಂ ಅಚ್ಚು, ಅವನು ಆ ಅನ್ನಲ್ಲ ಹ್ಞೂ ಅನ್ನಲ್ಲ ನನ್ನ ಮಗ. ಇವಾಗ ಅಮ್ಮಂಗೆ ಟೀ ಮಾಡಿಕೊಟ್ಟಿದ್ದೆ. ಸೊ ಅಷ್ಟು. ಇವಾಗ ನೋಡಿ, ಇದೇನಂದರೆ ಜಾಮೂನು. ಜಾಮೂನು ನನ್ನ ಬರ್ಡೇ ಮಾಡಿದ್ನಲ್ಲ, ಅದು ಹಾಗೆ ಇದೆ, ಏನೂ ಆಗಿಲ್ಲ, ಚೆನ್ನಾಗಿದೆ. ಹಾಗಾಗಿ ಪಾತ್ರೆಗೆ ಹಾಗೆ ಇಟ್ಟಿದ್ದೀನಿ. ಸೊ ಇಷ್ಟು. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ ನೋಡಿ. ಅವಾಗ ಅವಾಗಲೇ ಕ್ಲೀನ್ ಮಾಡ್ಕೊತಾ ಇರ್ತೀನಲ್ಲ, ಸೊ ಕ್ಲೀನ್ ಇದೆ. ಆದರೂ ಒಂದ್ಸಲ ಒರೆಸ್ಕೊಂಡ್ಬಿಡ್ತೀನಿ ನೋಡಿ. ಸ್ವಲ್ಪ ಅರಿಶಿನ ಎಲ್ಲ ಚೆಲ್ಲೋಗಿದೆ, ಎಲ್ಲೂ ಕೂಡ ಚೆಲ್ಲೋಗಿದೆ. ಇದೆಲ್ಲ ಇವಾಗ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಅಡುಗೆ ರೂಮ್ ಫುಲ್ ಕ್ಲೀನ್ ಆದಂಗೆ. ಸ್ವಲ್ಪ ಗಿಣ್ಣದ್ದು ಒಂದು ಪೌಡರ್ ಇದೆ, ಅದನ್ನು ಮಾಡೋಣ ಅಂದ್ಕೊಂಡಿದ್ದೀನಿ, ನೋಡಬೇಕು.
ಮನೆ ಫುಲ್ ಹರಡ್ಬಿಟ್ಟಿದ್ದಾರೆ ನೋಡಿ, ಎಷ್ಟೊಂದು ಸಾಮಾನುಗಳನ್ನೆಲ್ಲ ಹಾಕೊಂಡು ಹಿಂಗೆಲ್ಲ ಹರಡ್ಕೊಂಡಿದ್ದಾರೆ. ಸರಿ, ಇದೆಲ್ಲ ಹರಡ್ಕೊಂಡ್ಬಿಟ್ಟಿದ್ದಾರೆ. ಇವಾಗ ಇದನ್ನೆಲ್ಲದನ್ನು ಕೂಡ ತೆಗ್ದಿಕ್ಬೇಕು ನೋಡಿ. ಇದೆಲ್ಲ ಫುಲ್ ಮನೆ ಅನ್ನೋದು ಹೆಂಗೆ ಮಾಡಿದ್ದಾರೆ ಅಂತ ನಿಮ್ಗೆ ತೋರಿಸ್ತೀನಿ ನೋಡಿ. ಫುಲ್ ಇದೆಲ್ಲ ಹರಡ್ಕೊಂಡಿದ್ದಾರೆ. ಈಗ ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡಿಕೊಂಡು ಇದನ್ನೆಲ್ಲ ಎತ್ತಿಕ್ತೀನಿ ಈಗ.
ತಿಂತೀಯ ತಿಂತೀಯ?
ಏನು ರಮರ, ಕುತ್ಕೊಳ್ಳೋ ಅಜ್ಜು, ತಿಂತೀಯನಾ?
ಇಲ್ಲ, ನಾನು ಹೆಡ್ಫೋನ್ ಹೋಗಿದ್ದೀನಿ.
ಹಾಂ, ಹೆಡ್ಫೋನಾ? ಅದು ಹೋಗ್ಬಿಟ್ಟತಿ. ಹಾಂ,
ಸುಮ್ಮನೆ ಕಿವಿಯಾಗ ಇಟ್ಕೊಂಡು
ಹ್ಞೂನಪ್ಪ, ಸರಿ.
ವರ್ಷ ಬಾ, ಟವಲ್ ತಗೊಂಡ್ ಯಾವ ಟವಲ್ ತಗೊಂಡ್ ವರ್ಷ ಅಲ್ಲೇ ಐತ್ ನೋಡ, ಅಲ್ಲೇ ತಗ.
ಈ ಥರ ನಾನು ಡಾಕ್ಟರ್ ಹಿಂಗ
ಬಾಯಲ್ಲಿ ಮಕ ಒರ್ಸ್ಕೊಂಬ.
ರಾತ್ರಿ ಇಂಜೆಕ್ಷನ್ ಮಾಡಿದ್ರಲ್ಲ ಡಾಕ್ಟ್ರ ಅಲ್ಲ? ನಿನಗೆ ಒಂದು ಮಾಡಿದ್ರೆ ಎರಡು ಮಾಡಿದ್ರೆ
ಒಂದು
ಇನ್ನೊಂದು ಮಾಡ್ಬೇಕಿತ್ತಲ್ಲ.
ಬಾಯಲ್ಲಿ ಮುಂದಕ
ಅಲೀಸ್ ಮಾಡ್ತಾನ ನೋವು ಹಾಕದು.
ಹ್ಞೂ,
ಬಾರ ಮೇಲೆ ಬಾ.
ನೀವು ಈಗ ಮಲ್ಕೊ ಒಂದು ತಾಸು.
ಪ್ಯಾಂಟ್
ಆಟಾಡ್ತೀನಿ
ರಾತ್ರಿ ಎಲ್ಲ ಮಕ್ಕನಲ್ಲ ಅಜ್ಜ, 3 ದಿವಸ ಆತ್ ಮಕ್ಕನಲ್ಲ. ಒಂದ್ ಸ್ವಲ್ಪ ನೆಲ ಹಿಂಗ ಹಸಿ ಮಾಡಿ ಒರ್ಸ್ಕೊಡ್ತತ್ ಮಕ್ಕ.
ಹ್ಞೂ,
ಅಮ್ಮ, ನಾನು ಹೊರಗಡೆ ಗಾಳಿ ಕೂಡ್ತೀನಿ, ಗಾಳಿ ಕುಂತಿರ್ತಾರೆ.
ಗಾಳಿ ಕುತ್ಕೊಳೋದಲ್ಲ, ಮಾತ್ರೆ ನುಂಗಿದೆಯಲ್ಲ, ಸ್ವಲ್ಪ ಇದಾಕತಿ.
ಗುಳಿಗೆ ನುಂಗಿ ಅಲ್ಲ, ಒಂದ್ ಸ್ವಲ್ಪ ಹೊತ್ತು ಮಕ್ಕಂದ್ರೆ ಜ್ವರ ಕಡಿಮೆ ಆಕತೆ.
ಹಾಂ,
ಎಸ್.
ನಿಮ್ ಅಮ್ಮ.
ಅಜ್ಜ 3 ದಿವಸ ನಿದ್ದಿಲ್ಲದಕ್ಕ ಕಣ್ಗಳು ನೋಡಂಗಿಲ್ಲ ಅಜ್ಜ.
ನೋ. ಅವನ ಜೊತೆಗೆ ನನಗೂ ನಿದ್ದೆ ಇಲ್ಲ.
ಹೇಳ ಮತ್ ಕೇಳು, ನನಗೆ ನಿನ್ನೆ ಭಾರಿ ಸುಸ್ತಾಗ್ಬಿಡುತ್ತವ, ಯಾರ ಸಿಕ್ಕರೆ ಸಾಕು ಅನ್ಸ್ಬಿಡುತ್ತೆ ನನಗೆ.
ಹಾಂ. ಶನಿವಾರ, ಹಾಂ, ಶನಿವಾರ ಭಾನುವಾರ 2 ದಿನ ಕರೆಕ್ಟ್. ಶನಿವಾರ ರಾತ್ರಿನೂ ಹಂಗೆ ಮಾಡೋಣ, ಭಾನುವಾರ ನಿನ್ನೆನೂ ಹಂಗೆ ಮಾಡೋಣ. ನಿನ್ನೆ
ನಿದ್ದಿಲ್ಲ, ತೊಡೆ ಮೇಲೆ ಹಾಕ್ಯಂಡ್ ತೊಡ್ತೀನಿ, ಬಿಡ ಬಿಡ, ತೊಡೆ ಮೇಲೆ ಹಾಕ್ಯಂಡ್ ತೊಡ್ತೀನಿ ಅಲ್ಲ ಸ್ವಲ್ಪ ಮೇಲೆ
ಸಣ್ಣ ಪಾಪು ಅಜ್ಜ.
ಅಮ್ಮ,
ಸ್ವಲ್ಪ ಅವನು ಮಕ್ಕನದೇ ಮಕ್ಕನ ಮನಸ್ಸು
ಹಾಂ. ಅಜ್ಜು, ನೀನು ಅಜ್ಜಿಗೆ ಸಣ್ಣ ಪಾಪು ಅಲ್ಲ? ಹಾಂ ಅಜ್ಜ. ಬ್ರಹ್ಮ ನಿಮ್ಮ ಅಣ್ಣನ ತೊಡೆ ಮೇಲೆ ಹಾಕೊಂಡು ಮಲಸ್ತೈತಂತ ನೋಡಲ್ಪ ಅಜ್ಜಿ. ಹಾಂ.
ಇವಳು ಎಲ್ಲರಿಗಿಂತ ತಿಡ್ಲಿ ಮಲ್ಲಿ ಹುಚ್ಚಿ ಮಲಿ ಹುಚ್ಚಿ ಮಾಡುವ ಮತ್ತ.
ಅಯ್ಯ, ಅವಳಂಗೆ ಮಾಡಲ್ಲ. ಭ್ರಮರ ಬಾಮ ನೀನು ಜಾಣಿ ನನ್ನ ಹತ್ರ.
ಸರಿ, ರೇಖಾ ಮಿಸ್ ನೋಡ್ತೀನಿ.
ಬಾಯಿ ಒರ್ಸು, ಮೂಗು ಒರ್ಸು, ನೋಡು ಹೆಂಗ ಗಂಟೆ ತನಕ ಕುತ್ಕಂತಿ ಬರಿಯಾಕ.
ಹಂಗಲ್ಲ ಅಮ್ಮ, ಹಂಗಲ್ಲ, ನಾನೇ ಪೇಷಂಟ್ ಆಗಿ ನಾನೇ ಡಾಕ್ಟರ್.
ಸರಿ, ಅವಳು ಏನು ಮಾಡೋಕ್ಕೋ ಮಾಡ್ಬಿಡಲ್ಲ ನೀವು.
ಅವನೇ ಡಾಕ್ಟ್ರು, ಅವನೇ ಪೇಷಂಟ್ ಆಗ್ಯಾನ.
ಏನೋ ಹೇಳ್ದಲ್ಲ ಏನ?
ನಾನೇ ಪೇಷಂಟ್ ಆಗಿ ನಾನೇ ಡಾಕ್ಟ್ರು, ನಾನೇ ಪೇಷಂಟ್ ಅಂತಾನೆ.
ಹೌದಾ ಅಜ್ಜ, ನೀನೇ ಡಾಕ್ಟ್ರು ನೀನೇ ಪೇಷಂಟಾ? ಮಸ್ತ್ ಆತಲ್ಲ. ಹಾಂ.
ಪಲ್ದಾಚಿ ಪೇಷಂಟ್, ನಾವಿಬ್ರು ಡಾಕ್ಟರ್.
ಹ್ಞೂ, ನಾನು ಪೇಷಂಟ್, ನೀವು ಡಾಕ್ಟ್ರು.
ಏಯ್ ಸಾಕು.
ಇಬ್ಬರು.
ಫೈನಲಿ ಮೂವರು ಕೂಡ ಮಲ್ಕೊಂಡ್ರು. ಮೂವರು ಮಲ್ಕೊಂಡಾದಮೇಲೆ ವಿಡಿಯೋನ ಶೂಟ್ ಮಾಡ್ತಾಯಿದ್ದೀನಿ. ಇದಾದಮೇಲೆ ವಿಡಿಯೋ ಗ್ಯಾಪ್ ಆಯಿತು. ಗ್ಯಾಪ್ ಆದಮೇಲೆ ನಾನು ಒಂದು 2 ದಿನ ಬಿಟ್ಟು ನೆಕ್ಸ್ಟು ವೀಡಿಯೋಸ್ನ ನಾನು ಮಾಡ್ತಾ ಹೋದೆ. ಸ್ವಲ್ಪ ಹೇಳಿದ್ನಲ್ವ ಹುಷಾರಿರಲಿಲ್ಲ ಅಜಯ್ಗೂ ಅಂತ ಹೇಳಿ, ಹಾಗಾಗಿ ಅವ್ನು ನೋಡ್ಕೊಳೋದ್ರಲ್ಲಿ ಸ್ವಲ್ಪ ಬ್ಯುಸಿ ಆದೆ. ಸಡನ್ಲಿ ನನಗೂ ಕೂಡ ಸ್ವಲ್ಪ ಹೆಲ್ತಲ್ಲಿ ಅಪ್ಸೆಟ್ ಆಯಿತು. ಹಾಗಾಗಿ ನಾನು ವೀಡಿಯೋಸ್ನ ಯಾವುದನ್ನು ಮಾಡೋದಕ್ಕೆ ಹೋಗಲಿಲ್ಲ. ಇವಾಗಲೂ ಕೂಡ ವಾಯ್ಸ್ ಓವರ್ ಕೇಳ್ತಾ ಇದ್ರೇ ಗೊತ್ತಾಗ್ತಿರ್ಬೋದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಫೈನಲಿ ಒಂದು 2 ಡೇಸ್ ಆದಮೇಲೆ ನಾನು ವೀಡಿಯೋ ಶೂಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ನೆಕ್ಸ್ಟ್ ಡೇ ಅಂತ ಆಗಿದ್ದೀನಿ. ಇದು ಬಂದುಬಿಟ್ಟು ನಾವು ಉಕ್ಕಡಗತ್ರಿಗೆ ಹೋಗ್ತಾ ಇದ್ವಿ. ನಾನು ಮತ್ತು ನಮ್ಮ ಮನೆಯವರಿಬ್ಬರೇ ಹೋಗ್ತಾ ಇದ್ದೀವಿ. ಮಕ್ಕಳನ್ನ ಯಾರನ್ನೂ ಕೂಡ ಕರ್ಕೊಂಡು ಹೋಗ್ತಾ ಇಲ್ಲ. ನೀವು ಬಸ್ಸಲ್ಲಿ ನೋಡ್ತಾ ಇರ್ಬೋದು ಎಷ್ಟೊಂದು ರಶ್ ಇದೆ ಅಂತ ಹೇಳ್ಬಿಟ್ಟು. ನಮಗೆ ಪ್ಲೇಸ್ ಸಿಕ್ಕಿರೋದು ನಮ್ಮ ಅದೃಷ್ಟ ಅಂತ ಹೇಳ್ಬೋದು. ಯಾಕಂದರೆ ಅಷ್ಟೊಂದು ರಶ್ ಇದೆ. ಹೋಗುವಂಥ ಬಸ್ಸಿಗೇ ಹತ್ಬಿಟ್ಟು ಸೀಟ್ನ ಹಿಡಿತಾ ಇದ್ದಾರೆ. ಅಷ್ಟೊಂದು ತುಂಬ ರಶ್ ಇದೆ. ಅದರಲ್ಲಿ ಕೂಡ ಅಮಾವಾಸ್ಯೆ ಆಗಿರೋದ್ರಿಂದ ಇಲ್ಲಿ ನೋಡ್ತಾ ಇರ್ಬೋದು ನಾವು ನಿಯರ್ ಉಕ್ಕಡಗಾತ್ರಿ ಹತ್ರ ಆಗ್ತಾ ಇದ್ದೀವಿ. ನೀರು ಪರವಾಗಿಲ್ಲ, ಒಂದು ಸ್ವಲ್ಪ ಜಾಸ್ತಿ ಆಗಿದೆ. ಹೋದ ತಿಂಗಳಲ್ಲಿ ನಾವು ಬಂದಾಗ ಎಷ್ಟಿತ್ತು ಅದಕ್ಕೂ ಒಂದು ಸ್ವಲ್ಪ ಜಾಸ್ತಿ ಅಂತ ಅನ್ನಿಸ್ತು ನೋಡಿದಾಗ. ಅದರಲ್ಲೂ ಕೂಡ ಕ್ಲೈಮೇಟ್ ಮಾತ್ರ ಸೂಪರಾಗಿತ್ತು. ಮಳೆ ಕೂಡ ಬಂದಂಗೆ ಇತ್ತು. ಹಾಗಾಗಿ ಸ್ವಲ್ಪ ವೆದರ್ ಕೂಡ ತುಂಬ ತಣ್ಣಗಿತ್ತು.
ನಾವು ಬೆಳಗ್ಗೆ 5 ಗಂಟೆಗೆ ನಾವು ಬಸ್ನ ಹತ್ತಿದ್ದು. ಇಲ್ಲಿ ಬರ್ತಾ ಬರ್ತಾ 6 ಗಂಟೆ ಆಗ್ತಾ ಬಂತು. ನಾವು ಅಲ್ಲಿ ರೀಚ್ ಆಗೋಷ್ಟರಲ್ಲಿ 6:30 ಆಯಿತು. ನನಗೆ ಇಲ್ಲಿ ನೋಡ್ತಾ ಇದ್ರೇ ಆರಾಮಾಗಿ ನನಗೆ ವೀಡಿಯೋ ಕೂಡ ನಾನು ಅಷ್ಟೊಂದು ಶೂಟ್ ಮಾಡೋದಕ್ಕೆ ಹೋಗಲಿಲ್ಲ, ಯಾಕಂದರೆ ಅಷ್ಟೊಂದು ಒಂಥರ ವೆದರ್ ತುಂಬಾ ಚೆನ್ನಾಗಿತ್ತು. ನೀವು ನೋಡ್ತಾ ಇದ್ದೀರಿ. ಇವಾಗ ನಂದಿಗುಡಿ ಅನ್ನೋ ಒಂದು ಪ್ಲೇಸ್ಗೆ ನಾವಿಲ್ಲಿ ಎಂಟರ್ ಆಗ್ತಾ ಇದ್ದೀವಿ. ಇಲ್ಲಿಂದ ಸ್ವಲ್ಪ ದೂರ ಹೋದ್ವಿ ಅಂದರೆ ನಾವು ಉಕ್ಕಡಗಾತ್ರಿಗೆ ನಾವು ರೀಚ್ ಆಗ್ತೀವಿ. ನೋಡಿ, ಸೂರ್ಯನು ಕೂಡ ಬರೋದಕ್ಕೆ ಸ್ಟಾರ್ಟ್ ಆಗಿದ್ದಾನೆ. ಸೊ ಫೈನಲಿ ನಾವು ಉಕ್ಕಡಗಾತ್ರಿಗೂ ಕೂಡ ಬಂದ್ವಿ. ನೋಡ್ತಾ ಇರ್ಬೋದು ಜನ ಎಷ್ಟೊಂದಿದ್ದಾರೆ ಅಂತ. ನಾವಿನ್ನೂ ಕಡಿಮೆ ಇದ್ದಾರೇನೋ ಇಲ್ಲಿ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಬಟ್ ದೇವಸ್ಥಾನದ ಹತ್ರ ಹೋಗ್ತಾ ಹೋಗ್ತಾ ನಮ್ಗೆ ತುಂಬಾ ಶಾಕ್ ಆಯಿತು ನೋಡಿ. ಯಾಕಂದರೆ ಜಸ್ಟ್ ಇನ್ನೂ 6:30 ಆಗಿದೆ. 6:30ಯಲ್ಲೇ ಅಷ್ಟೊಂದು ಜನ ನೋಡಿಬಿಟ್ಟು ನಂಗೆ ತುಂಬಾ ಶಾಕ್ ಆಯಿತು. ಅದರಲ್ಲಿ ಮತ್ತು ದೆವ್ವ ಹಿಡ್ದಿರೋದೆಲ್ಲ ನೋಡಿ ನನಗೆ ಒಂಥರ ಭಯ ಆಗೋದಕ್ಕೆ ಸ್ಟಾರ್ಟ್ ಆಗೋಯಿತು. ಎಲ್ಲಿ ನೋಡಿದರೂ ಅವರೇನೇ ಇದ್ದಾರೆ ಅಲ್ಲಿ ದೇವಸ್ಥಾನದ ಹತ್ರ, ನದಿ ಹತ್ರ ಎಲ್ಲ ಸ್ವಲ್ಪ ಒಂದು ರೀತಿ ಭಯ ಅಂತ ಅನ್ನಿಸ್ತಾ ಇತ್ತು. ಇದು ಬಂದುಬಿಟ್ಟು ಊರಿಂದ ಸ್ವಲ್ಪ ಮುಂದ್ಗಡೆ ನಿಂದ್ರಿಸಿದ್ರು. ಹೊಲ ಎಲ್ಲ ಇದೆಯಾ ನೋಡಿ ಇಲ್ಲೆಲ್ಲ. ಸೊ ಈ ಕಡೆ ದೂರನೇ ನಿಂದ್ರಿಸಿದ್ರು. ಬಿಡದಿಂದಲ್ಲಿ ನಮಗೆ ಬಸ್ ಫುಲ್ಲು ದೇವಸ್ಥಾನದ ಹತ್ರನೇ ನಿಂದ್ರಿಸ್ತಾರೆ, ದೇವಸ್ಥಾನದ ದ್ವಾರ ಬಾಗಿಲಲ್ಲಿ. ಬಟ್ ದೇವಸ್ಥಾನದ ದ್ವಾರ ಬಾಗಿಲಲ್ಲಿ ನಿಂದ್ರಿಸ್ಲಿಲ್ಲ ನಮಗೆ, ಸ್ವಲ್ಪ ದೂರನೇ ನಿಂದ್ರಿಸಿದ್ರು. ಯಾಕಂದರೆ ಅಮಾವಾಸ್ಯೆ ಆಗಿರೋದ್ರಿಂದ ತುಂಬ ಜನ ಬರ್ತಾ ಇರ್ತಾರೆ. ಅದಾದಮೇಲೆ ನಾವು ಸ್ನಾನ ಗೀನ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಇಲ್ಲಿ ಕ್ಯೂವಲ್ಲಿ ಬಂದ್ವಿ. ಇಲ್ಲಿ ನಾವು 7 ಗಂಟೆಗೇನೋ 7:30ಗೆ ನಾವು ಇಲ್ಲಿ ಕ್ಯೂವಲ್ಲಿದ್ವಿ. ಸೊ ಕ್ಯೂವಲ್ಲಿದ್ದು ನಾವು ದರ್ಶನ ಎಲ್ಲ ಮಾಡೋಷ್ಟರಲ್ಲಿ 9 ಗಂಟೆ ಆಗೋಯಿತು. ಇದೇನಪ್ಪ ಇವತ್ತು ಇಷ್ಟೊಂದು ದರ್ಶನ ಇದ್ದಾರಲ್ಲ, ಅಂದರೆ ದರ್ಶನಕ್ಕೆ ಇಷ್ಟೊಂದು ಲೇಟ್ ಆಗ್ತಾ ಇದೆಯಲ್ಲ ಅಂತ ಅನಿಸ್ತು. ಹಾಗೆ ಇಲ್ಲಿ ಏನು ನಿಮ್ಮ ಖಾಲಿ ನೋಡ್ತಾ ಇದ್ದೀರೋ, ಇನ್ನು ಸ್ವಲ್ಪ ಹೊತ್ತಲ್ಲಿ ಅದು ಕೂಡ ಫುಲ್ ಆಯಿತು. ಎಲ್ಲಿ ನೋಡಿದರೂ ಜನ ಇದ್ದಾರೆ, ತುಂಬ ಅಂದರೆ ತುಂಬ ಜನ ಇದ್ದಾರೆ, ತುಂಬ ರಶ್ ಇತ್ತು. ಹಾಗಾಗಿ ನಾನು ಅಷ್ಟೊಂದು ವೀಡಿಯೋನ ಶೂಟ್ ಮಾಡೋದಕ್ಕೆ ಹೋಗಲಿಲ್ಲ. ನಾನು ಸುಮ್ಮನೆ ಜಾಸ್ತಿ ವೀಡಿಯೋ ಶೂಟ್ ಮಾಡೋದಕ್ಕೂ ಆಗ್ತಾನೂ ಕೂಡ ಇರಲಿಲ್ಲ, ಯಾಕಂದ್ರೆ ತುಂಬ ಜನ ಇದ್ರಲ್ವ. ಹಾಗಾಗಿ ಫೈನಲಿ ಒಳಗಡೆ ಹೋಗಿಬಿಟ್ಟು ದೇವ್ರ ದರ್ಶನ ಮಾಡಿಕೊಂಡು ನಾವು ಹೊರಗಡೆ ಬಂದು ಸ್ವಲ್ಪ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ ಕ್ರೌಡ್ ಹೇಗಿದೆ ಅಂತ ಹೇಳ್ಬಿಟ್ಟು. 7:30 ಜಸ್ಟ್ ಈಗ, ಸಾರಿ 9 ಗಂಟೆ. ಸೊ 9 ಗಂಟೆಗೆ ಇಷ್ಟೊಂದು ರಶ್ ಇದೆ. ಮತ್ತು ಇಲ್ಲಿ ನೋಡಿ ಫಲಾರ ಎಲ್ಲ ಹಂಚ್ತಾ ಇದ್ದಾರೆ ಭಕ್ತಾದಿಗಳಿಗೆ. ಆಮೇಲೆ ಒಳಗಡೆ ಕೂಡ ಇವಾಗ ಅಲೋ ಇಲ್ಲ, ಸ್ಟಾರ್ಟಿಂಗಲ್ಲೆಲ್ಲ ಅಲೋ ಇತ್ತು. ವೀಡಿಯೋ ಶೂಟ್ ಮಾಡಿದರೂ ಕೂಡ ಅವರು ಏನೂ ಹೇಳ್ತಾ ಇರಲಿಲ್ಲ. ಬಟ್ ಈಗ ಅಲೋ ಇಲ್ಲ, ಅಲ್ಲಿ ನಾವು ಶೂಟ್ ಮಾಡೋದಕ್ಕೆ ಪರ್ಮಿಷನ್ ಇಲ್ಲ. ಹಾಗಾಗಿ ನಾನು ಎಲ್ಲೂ ಕೂಡ ನಾನು ವೀಡಿಯೋನ ಶೂಟ್ ಮಾಡೋದಕ್ಕೆ ಹೋಗಲಿಲ್ಲ. ಇಲ್ಲೇನಿದೆ ನೋಡಿ, ಇಲ್ಲಿ ತುಕ್ಕಪ್ಪನ ದೇವಸ್ಥಾನ ಬರುತ್ತೆ, ಇಲ್ಲೂ ಕೂಡ ನಮ್ಗೆ ಶೂಟ್ ಮಾಡೋದಕ್ಕಾಗಲಿಲ್ಲ. ಫೈನಲಿ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಬಸ್ನ ಹತ್ತಿದ್ವಿ. ಇಲ್ಲೂ ಅಷ್ಟೇ ಬಸ್ ಸಿಕ್ಕಿರೋದು ನಮ್ಮ ಅದೃಷ್ಟ ಅನ್ಬೋದು. ಅಷ್ಟೊಂದು ರಶ್ಶು, ಕಿಟಕಿಯಿಂದನೇ ಹತ್ತುತ್ತಿದ್ದಾರೆ, ಕಿಟಕಿಯಿಂದನೇ ಬ್ಯಾಗೆಲ್ಲ ಹಾಕೋದು, ಜಗಳಗಳು, ಹೊಡೆದಾಟಗಳು, ಯಪ್ಪ.
ಇದೇನಪ್ಪ ಅನ್ನೋ ಥರ ಆಯಿತು. ನೋಡ್ತಿರ್ಬೋದು ಎಷ್ಟು ಸ್ವೆಟ್ ಆಗ್ತಾ ಇದ್ದೀನಂತ. ನಮ್ಮ ಮನೆಯವರು ಅಷ್ಟೇ ಸಖತ್ ಸ್ವೆಟ್ ಆಗ್ತಾ ಇದ್ದಾರೆ. ಪಾಪ ಇಲ್ಲಿ ಬಸ್ಸಲ್ಲಿರೋ ಜನನೂ ಕೂಡ ಇಳ್ದಿರಲಿಲ್ಲ, ಆವಾಗಲೇ ಜನಗಳೆಲ್ಲ ಹತ್ಬಿಟ್ರು. ಅಷ್ಟೊಂದು ಕ್ರೌಡ್ ಇದೆ. ಅದರಲ್ಲೂ ಕೂಡ ನಾವು ಫಾಸ್ಟ್ ಫಾಸ್ಟಾಗಿ ಎಲ್ಲ ಕೆಲಸ ಮುಗಿಸ್ಕೊಂಡು ದೇವ್ರ ದರ್ಶನ ಮಾಡಿಕೊಂಡು ನಾವು ಇಮಿಡಿಯೇಟ್ಲಿ ನಾವು ಊರು ಬಿಟ್ವಿ. ಯಾಕಂದರೆ ಇನ್ನೂ ಕೂಡ ಟೈಮ್ ಆಗ್ತಾ ಆಗ್ತಾ ಇನ್ನೂ ಜನ ತುಂಬ ರಶ್ ಆಗುತ್ತೆ. ಬಸ್ಸು ಸಿಗೋದು ಕೂಡ ನಮಗೆ ಜಾಸ್ತಿ ಇದು ಇರೋಲ್ಲ. ಹಾಗಾಗಿ ನಾವು ಸ್ವಲ್ಪ ಫಾಸ್ಟಾಗಿ ಎಲ್ಲ ಕೆಲಸ ಮುಗಿಸ್ಕೊಂಡು ನಾವು ಬಂದ್ವಿ. ಇವಾಗ ನಿಮಗೆ ಅದನ್ನೇ ಟೈಮ್ ತೋರಿಸ್ತಾ ಇದ್ದೀನಿ ನೋಡಿ. ನಾವು 9:52, ಇವಾಗ ಕರೆಕ್ಟಾಗಿ 9:52ಗೆ ನಾವು ಇದನ್ನ ಊರು ಬಿಡ್ತಾಯಿದ್ದೀವಿ ಉಕ್ಕಡಗತ್ರಿನ. ಬಂದಿದ್ದು 6:30ಗೆ ನಾವು ಬಂದ್ವಿ. ಫಾಸ್ಟಾಗಿ ಎಲ್ಲ ಕೆಲಸ ಮುಗಿಸಿದ್ದಕ್ಕೆ 9:52ಗೆ ನಾವು ಮುಗೀತು. ಇಲ್ಲೇ ನಾವು ಟಿಫನ್ ಎಲ್ಲ ಮಾಡ್ಕೊಂಡ್ವಿ. ಪ್ರತಿ ಸಲ ದಾಸೋಹದಲ್ಲೇ ಊಟ ಮಾಡ್ತಾಯಿದ್ವಿ. ಬಟ್ ದಾಸೋಹ ಇರೋದು 10:30ಗಿದೆ. ಹಾಗಾಗಿ ನಾವು ದಾಸೋಹ ಮಾಡೋದಕ್ಕಾಗಲಿಲ್ಲ. ಹಾಗಾಗಿ ಅಲ್ಲೇ ಊಟ ಮಾಡಿದ್ವಿ ಹೋಟೆಲಲ್ಲಿ. ಇಲ್ಲಿ ನೋಡ್ತಾ ಇದ್ದೀರಾ ಕ್ಲೈಮೇಟ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಮೋಡಗಳು ನೋಡಿ, ಅದ್ರ ಡಿಸೈನ್ಸು ಅಪ್ಪಾ, ನಂಗೆ ನೋಡೋದಕ್ಕೆ ತುಂಬಾ ಖುಷಿ ಆಯಿತು. ಹಾಗಾಗಿ ಇದನ್ನು ಕೂಡ ನಾನು ಹಾಗೆ ಶೂಟ್ ಮಾಡಿಕೊಂಡೆ. ಹೋಗ್ತಾ ಹೋಗ್ತಾ ನನಗೆ ಹಳ್ಳಿ ವಾತಾವರಣ ಅಂದರೆ ತುಂಬ ಇಷ್ಟ. ಸೊ ಹಳ್ಳಿನ ಸುಮ್ಮನೆ ನೋಡ್ತಾ ಇದ್ದೀನಿ, ಹೇಗಿದೆ ಇದೆಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ. ನಮಗೊಂದು ರೀತಿ ಸಿಟೀಲಿ ಜೀವನ ಮಾಡೋರಿಗೂ ಹಾಗೆ ಹಳ್ಳೀಲಿ ಜೀವನ ಮಾಡೋರಿಗೂ ತುಂಬ ವ್ಯತ್ಯಾಸ ಇದೆ. ಏನಂದರೆ ಸಿಟಿಯಿಂದ ಹಳ್ಳಿಗೆ ಬಂದಾಗ ಒಂದು ರೀತಿ ನಾವೆಲ್ಲದನ್ನು ಆಶ್ಚರ್ಯವಾಗೇ ನೋಡ್ತೀವಲ್ವ. ಸೊ ಅದೇ ರೀತಿ ನನಗೂ ಕೂಡ ಆಶ್ಚರ್ಯವಾಗಿ ನೋಡ್ತಾ ಇದ್ದೆ. ಅಲ್ಲಿರೋ ಪ್ಲೇಸು, ಅಲ್ಲಿರೋ ವಾತಾವರಣ ಅದನ್ನೆಲ್ಲ ನೋಡಿ ನಾನು ಖುಷಿ ಪಡ್ತಾ ಇದ್ದೆ. ಸೊ ಫೈನಲಿ ನಾವು ಉಕ್ಕಡಗಾತ್ರಿ ಕೂಡ ಬಿಟ್ಟಿದ್ದಾಯಿತು. ನಾವು ಮನೆಗೆ ಕರೆಕ್ಟಾಗಿ ರೀಚ್ ಆಗೋಷ್ಟರಲ್ಲಿ 11:50 ಆಗಿತ್ತು. ಸೊ 11:50 ಅನ್ನೋಷ್ಟರಲ್ಲಿ ನಾವು ದಾವಣಗೆರೆಯಲ್ಲಿದ್ವಿ. ಸೊ ಇಷ್ಟಕ್ಕೆ ನಾನು ವೀಡಿಯೋ ಎಂಡಿಂಗ್ ಮಾಡ್ತೀನಿ. ನಾಳಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ.